ಸೈಕಲ್ ಪ್ಯೂರ್ ಅಗರಬತ್ತಿ ಅರ್ಪಿಸುವ ದೈವದ ನಡೆ. ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಸೈಕಲ್ ಪ್ಯೂರ್ ಅಗರಬತ್ತಿ. ಸಹ ಪ್ರಾಯೋಜಕರು Abharan timeless jewellery, Bengaluru.
The beginning of everything. Abharan.
ಸಂಪುಲ್ಲ ಜಾಗೆ ವೈಪುಲ್ಲ ಸೀಮೆ ನೀರುಗಳ ನಿರಲುಗಳ ಇನ ಇತ್ತಿನಂಚೆತ್ತಿನ ಮಮಲ್ಲ ಕಾರಣಿಕದ ದೈವದ ನೆಲೆ ನಮ್ಮ ತುಳುವ ನೆಲ. ಬಂದುಳೆ ಅಂಚಿತ್ತಿನ ಈ ತುಳುವ ನೆಲತ ವಜಾತ ಕಾರಣಿಕದ ಸತ್ಯ ಚಿತ್ತೊಳ್ನ ಪೊಲಬುನು ನಮ್ಮ ತೆರಿಯೊಂದು ಜಗತ್ತಿಗೆ ಪಟ್ಟೊಡು ಪಣಪನಂಚಿತ್ತಿನ ಮಲ್ಲ ಅಂಗಡು ನಮ್ಮ tv ಕಟ್ಟಿನಂಚಿತ್ತಿನ ಪೊರ್ಲ ಕಂಠದ ಕಾರ್ಯಕ್ರಮನೇ ದೈವದ ನಡೆ ಕಾರ್ಯಕ್ರಮ. ಒಂಜಾತು ಕ್ಷೇತ್ರಳೇನು ಈ ದೈವ ನಡೆ ಕಾರ್ಯಕ್ರಮಡು ನಿಕಲೆಗ ಮಾತೆರೆಗಳ ಪೊರಬು ಕೊರ್ಪುನಂಚಿತ್ತನ ಕೆಲಸ ಮಲ್ತದ. ಇನಿತ ದೈವ ನಡೆ ಕಾರ್ಯಕ್ರಮಗೂ ನಮ್ಮ ಉಡುಪಿದ ಪೆರಂಪಲ್ಲಿದ ಶಿಮ್ರ ಮಠಟ ಮಾಮಲ್ಲ ಕಾರಣಿಕಡು ಆರಾಧನೆ ಊರುದಕಲು ಮಲ್ತೊಂದು ಬರ್ಪನಂಚಿತ್ತಿನ ಪಂಚುಮಾದಿ ಜುಮಾದಿ ಜುಮಾದಿ ಬಂಟೆ ಮರ್ಲು ಜುಮಾದಿ ಜುಮಾದಿ ಬಂಟೆ ಮೂಲ ಮೈಸಂದಾಯೇ ಐತೊಟ್ಟಿಗೆ ಕಾರಣಿಕದ ಧರ್ಮದೈವ ಪಂಜುರ್ಲಿನ ಪುಣ್ಯ ಸಾನ್ನಿಧ್ಯಗ ನಮ್ಮ ಬೈದ. ಸೊಂಟೊಡ್ದು ತೀರ್ಥ ಆಣ ಅವತಾರ, ಸೊಂಟೊಡ್ದು ಮಿತ್ತ ಪೊಣ್ಣ ಅವತಾರ, ಬಾಯಿಡ ಮದ್ಮಾಂಸ ಕೆಕ್ಕಿಲ್ಡ ರುಂಡಮಾಲೆ ಆಳುದ್ದ ಜಡೆ ಗೇಣುದ್ದ ಮಿರೆ ಬಲತ ಮಿರಿಟ ಅಮೃತ ದತ್ತ ಮಿರಿಟ ವಿಷನು ಧಾರಣೆ ಮಲ್ತೊಂದು ಬಲತ ಮರ್ಗಿಲ್ಡ ಬೊಳಿಯ ಸಂಕಮಾಲೆ ಎಡತ ಮರ್ಗಿಲ್ಡ ಕರಿಯ ಸಂಕಮಾಲೆ ಆಳಪಾಂಪು ನೂಲ ಕೈಸಾಂಗಡು ಭೂತಳಕು ಜತ್ತು ಬತ್ತಿನ ನಾಲ್ಕೈಟ ನಲ್ಪತ್ತೆನ್ಮ ಆಯುಧನು ಪಡೆವೊಂದು ಬತ್ತಿನ ಮಮಲ್ಲ ಕಾರ್ಣಿಕದ ಜುಮಾದಿನ ಪುಣ್ಯ ನಡೆಕ ಪೋಯಿ. ಈ ಕ್ಷೇತ್ರದ ಕಾರ್ಣಿಕದ ಪೊಲಬಲಿನ ತೆರಿಯೋನಗ ಕ್ಷೇತ್ರುಡು ಸತ್ಯೊಳ್ನ ಚಾಕಿರಿ ಮಲ್ಪುನ ಕಲ್ನ ಉಡಲದ ಪಾತೆರಗು ಕೆಬಿಯಾಕ ಬಲೆ ಶಿಮ್ರದ ಪುಣ್ಯದ ಮಮಲ್ಲ ಕಾರ್ಣಿಕದ ನಡೆಕೆ ನಮ್ಮ ಮಾತಿರ್ಲ ಪೋದು ಬರ್ಕ.
ಓಲೆ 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 ಓಲೆಯ ಓಲೆ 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 ಓಲೆಯ.
ದೈವದ ಕ್ಷೇತ್ರ ಕಾರಣಿಕ ಮಲ್ಲವು ನಮ ವಾ ಕ್ಷೇತ್ರಗು ಪೋಪನ ಆ ಕ್ಷೇತ್ರದ ಕಾರಣಿಕದ ಸತ್ಯುಳೇನು ನಮ್ಮ ಆರಾಧನೆ ಮಲ್ಪಂದೆ ಆ ಕ್ಷೇತ್ರದ ಶಕ್ತಿಲಂತೂ ಖಂಡಿತ ಬುಡುಪೂಜ. ಅಷ್ಟಮಠಾಧೀಶೆರಡು ಒಂಜಿ ಮಠ ಆಯಿನಂಚಿತ್ತಿನ ನಮಕ ಅದಮಾರು ಮಠತ ವಿಶೇಷವಾದ ಅರಸು ಕೊರ್ನಂಚಿತ್ತಿನ ಒಂಜಿ ಉಂಬಳಿಯ ಅತ್ತಂಡ ಕೊಡುಗೆ ಆ ಮಠಕ್ಕೆ, ಆ ಮಠಟಿತ್ತಿನ ಆ ಭೂಮಿಡಿತ್ತಿನಂಚಿತ್ತನ ಕರ್ಣಿಕದ ದೈವ ಎಂಚಿನ ಜುಮಾದಿ ಅತ್ತಂಡ ಪರಿವಾರ ಶಕ್ತಿಲೆಂಚಿನುಂಡ ಪಂಚುಮಾದಿ ಎಂಚಿನುಂಡ ಮೊಕಲಿಗೆ ಮಾತೆರೆಗಲ ಆನಿದ ಕಾಲುಡು ಮೂಲ ಮಠಾಧೀಶರ್ನ ಒಂಜಿ ನಿಯುಕ್ತಿ ಮಲ್ತನಂಚಿತ್ತನ ಬ್ರಾಹ್ಮಣ ವರ್ಗನೇ ಆ ಜುಮಾದಿಗಳ ಪರಿವಾರ ಸತ್ಯುಳೆಗಳ ಪೂರ ಪೂಜನೆ ಕರ್ತೊಂದಿತ್ತೇರು. ಅತಿ ಸಾತ್ವಿಕೊಡು ಆ ದೈವಗು ಆರಾಧನೆ ಆ ಒಂದಿತ್ತಂಡು. ಅಂಡ ಪ್ರಸ್ತುತ ಆ ಮಠ ಇತ್ತಿನ ಜಾಗಿಡ್ದ ಪ್ರತ್ಯೇಕವಾದ ಮಠ ಪ್ರತ್ಯೇಕ ಮಲ್ತದಾಯಿ ಬೊಕ್ಕ ಮೂಲು ವಿಶೇಷವಾದ ಜುಮಾದಿನ ಪರಿವಾರ ಸತ್ಯುಳ್ನ ಸಾನ್ನಿಧ್ಯನು ಜೀರ್ಣೋದ್ಧಾರ ಮಲ್ತದಾಯಿ ಬೊಕ್ಕ ಜುಮಾದಿ ಒಂಜಿ ಊರುದ ಮಾರಿ ಮಗಿನ ಕಲೆಪನಕ್ಕೋಸ್ಕರ ಅವಳು ರಕ್ತ ಅವರ ಬೋಡು ಪಂಡ ಒಂಜಿ ಕೋರಿ ಕೊಯ್ದು ಆಪುನಂಚಿತ್ತನ ವ್ಯವಸ್ಥೆ ಆವುಡು ಪಂಡದ ದೈವದ ನುಡಿ ಬತ್ತದಾಯಿ ಬೊಕ್ಕ ಸಾತ್ವಿಕರಾಯನಂಚಿತ್ತನ ಬ್ರಾಹ್ಮಣರಿಗೆ ಪೂಜೆ ಮಲ್ಪೆರೆ ಅಸಾಧ್ಯ. ಅಂಚಾಯನದವರ ಐತ ವರ್ಗದ ಕುಲೇ ಬತ್ತದು ಆ ದೈವದ ಮುಕ್ಕಲ್ದಿತನ ಅತ್ತನ ಒತ್ತು ಮುಕ್ಕಲ್ದಿತನ ಪೂರ ಪರಿಚಾರಕ ಸೇವೆನಕಲು ಮಲ್ತೊಂದು ಬರಂದಿಲ್ಲ. ಅಂಡ ಒಂಜಾತ ಕಾಲ ಈ ದೈವದ ನುಡಿ ಆವಡ್ಡ ದುಂಬು ಸೇವೆ ಮಲ್ಪನ ಬೊಕ್ಕೋ ವಿಷ್ಣುಮೂರ್ತಿ ದೇವರನ ಒಡೆಯಂತೆ ಆ ಜುಮಾದಿ ಪರಿವಾರ ಸತ್ಯ ಲೆಪ್ಪು ನೀಡ್ತಾವರ ವಿಷ್ಣುಮೂರ್ತಿ ದೇವರಿಗೆ ತ್ರಿಕಾಲ ಪೂಜೆ ಮಲ್ಪನಂಚುತ್ತಿನ ಗುರುಪ್ರಸಾದ್ ಉಪಾಧ್ಯ ನಮ್ಮಟ್ಟಿಗುಲ್ಲೇರು. ಮಠಕ್ಕೂ ಬೊಕ್ಕ ಈ ಮಣ್ಣಿಗೆ ಬೊಕ್ಕ ಈ ಕ್ಷೇತ್ರದ ಮಾತ ಸತ್ಯಚಿತ್ತೊಳಗೆ ದಾದ ಸಂಬಂಧ ಬೊಕ್ಕ ಗುರುಪ್ರಸಾದ್ ಉಪಾಧ್ಯಾಯನ ವಂಶ ವಾಹಿನಿದ ಬಗ್ಗೆ ನಮ್ಮ ಆರ್ಡ ತೆರಿಯೋನುಗ ಇರ್ನ ಆಶೀರ್ವಾದನ ಸಮಸ್ತ ವೀಕ್ಷಕ ಬಂಧುಳಿಗೆ ಎಂಗಲ್ ನಟ್ಟೊಂದಿಲ್ಲ. ಭಾರಿ ಖುಷಿಯಾಪುಂಡದಾದ ಕೆಂಡ ಈ ಪುಣ್ಯಕ್ಷೇತ್ರಡು ಇಪ್ಪುನಂಚುತ್ತನ ಮಠೋಟು ತನ್ನ ಸಂಸಾರ ಸಮೇತರಾದಿತ್ತೊಂದು ವಿಷ್ಣುಮೂರ್ತಿ ದೇವರನ ಸೇವೆ ಮಲ್ಪನ ತೊಟ್ಟಿಗೆ ಊರ್ದ ಮಾತ ಜನಕ್ಲೇನ ಪ್ರೀತಿಡು ಪತ್ತೊಂದು ಸತ್ಯೊಳ್ನಲ ಸೇವೆನ ಭಾರಿ ನಿಷ್ಕಲ್ಮಶ ಮನಸ್ಸು ನಿರ್ಮಲವಾದ ಮಲ್ತೊಂದುಳ್ಳಾರು. ಈ ಕ್ಷೇತ್ರದ ಒಂದು ಇತಿಹಾಸ, ಮಠದ ಇತಿಹಾಸ, ಬೊಕ್ಕ ನಮ್ಮ ದೈವದ ಇತಿಹಾಸ, ಮಠಕುಲ ದೈವಗಳ ಇಪ್ಪುನಂಚೆತ್ತನ ಸಂಬಂಧ, ಮಠ ದೈವ ಊರುಗುತ್ತಿನ ಸಂಬಂಧ ಇರು ದಯಮಲ್ತ ತೆರಿಪವಡು.
ಸುರುಕಾದ್ ನಮ್ಮ ಟಿವಿದ ಮಾತ ವೀಕ್ಷಕರಿಗಳ ಎನ್ನ ಸೊಲ್ಮೇರು ಒಂದು ಶೀಮ್ರ ಮಠ ಶ್ರೀ ಶ್ರೀಭೂಸಹಿತ ವಿಷ್ಣುಮೂರ್ತಿ ದೇವರನ್ನ ಒಟ್ಟುಗಿತ್ತಿನ ಒಂಜಿ ಶಕ್ತಿ ಒಂದು ಮೂಲಮೈಸಂದಾಯಿ ಪಂಚದುಮಾದಿ ಬೊಕ್ಕ ಮರಳ ಜುಮಾದಿ ಅಂಚನೆ ಅಣ್ಣಪ್ಪ ಪಂಜುರ್ಲಿ ಇಪ್ಪುನ ಒಂಜಿ ಸಾನ್ನಿಧ್ಯ. ಆ ಪ್ರಕಾರವಾದ ಮುಲ್ತು ಮಠಕ್ಕೂ ಏನೈತಿ ಪಂಡ ಸುರುಟು ಮೊಗುಲು ವಿಷ್ಣುಮೂರ್ತಿ ದೇವರ್ಲ ಈ ಮೊಗುಲ ಒಟ್ಟುಗಿತ್ತಿರಂದು ಒಂಜಿ ಎಂಕಲ ಐತಿಹ್ಯ ಅಂಚಾದ್ ಬೊಕ್ಕ ಕಾಲಕ್ರಮೇಣ ಮುಲ್ತ ಕಡೆಯತ್ತ ಎಂಕಲ ಒಂಜಿ ಬ್ರಾಹ್ಮಣ ವರ್ಗದಾಗಲಿ ಸಂತತಿ ಇಪ್ಪಂದಿನ ಪೊರ್ತುಗು ಒಂದಿನ ಪೂರ ಕೊಣದು ನಮ್ಮ ಅದಮಾರ ಅಷ್ಟಮಠದ ಒಂಜಿ ಆತಿನ ಅದಮಾರ ಮಠಕ್ಕೆ ಒಂಜಿ ಕೊರಿಯರು. ಅಂಚಾದ್ ಅಲ್ಪ ಅಗುಲು ಸ್ವಾಮಿಲು ಬತ್ತದು ವಿಷ್ಣುಮೂರ್ತಿ ದೇವರಿಗೆ ಒಂಜಿ ಒಂದು ಕಟ್ಟಿಯರು, ಮಠ ಕಟ್ಟಿಯರು. ಮುಲ್ಪದ ಒಂಜಿ ಶಕ್ತಿಗ್ಲ ಮುಲ್ಪ ಒಂಜಿ ಕಿಂಜ ಒಂಜಿ ಸಾನ್ನಿಧ್ಯ ಮಲ್ತೇರು. ಅಂಚನೆ ಮಲ್ತೊಂದು ಬರೊಂದಿತ್ತೇರು. ಅಂಚನೆ ವರ್ಷಗೊರ ವರ್ಷಗೊರ ಒಂದು ರಕ್ತಹಾರದ ಭೋಗ ಮತ್ತು ಮಾತ ಜನ ಸೇರೊಂದಿತ್ತೇರು. ಮುಲ್ತ ಊರ್ದಗುಲು ಪೂರ ಬರೊಂದಿತ್ತೇರು. ಊರ್ದಗುಲ ನೆಕ್ಕ ತುಂಬ ಜನ ಬರೊಂದುಲ್ಲೇರು. ಅಂಚನೆ ಬೊಕ ಕಾಲಕ್ರಮೇಣ ಒಂದೊಂದು ಸ್ವಲ್ಪ ಅವನತಿ ಆಂಡ್ ಒಂಚೂರು ಹಾಲಾದ್ ಬೂರ್ನಾಗ ಪೊರ್ತುಗು ಊರ್ದಗನ ಸಹಕಾರ ಐಟ್ಲ ಸುರೂಟಾದ ಅದಮಾರ ಸ್ವಾಮಿಲ ಒಂಜಿ ಮಲ್ಲ ಸಹಕಾರ ಬೊಕ ಆಶೀರ್ವಾದ ಸಿಕ್ಕಂಡು ಎಂಕಲೆ. ಅಂಚಾದ್ ಸುರೂಟು ಎಂಕಲು ಬೊಕ ಇಂಚನೆ ಕಾಲಕ್ರಮೇಣವಾದ ಒಂದೊಂಜಿ ಅಭಿವೃದ್ಧಿ ಮಲ್ತ ನೇಮೋತ್ಸವ ಅಂಡ್ ನೇಮೋತ್ಸವಡು ಪ್ರತಿ ಸರ್ತಿಲ ಎನ್ನ ಒಡೆಯಂದೇ ವಿಷ್ಣುಮೂರ್ತಿ ದೇವರನ್ನು ಪನ್ಪಿನ ದಸರದ ನೆಕ್ಕಲ ಮಠಕ್ಲ ಭಾರಿ ಸಂಬಂಧ ಉಂಡೊಂದು ಎಂಕಲ್ ಪ್ರಶ್ನೆ ಎಲ್ಲ ತೋಜಿದುಂಡು. ಅಂಚನೆ ಮಾತ ಹಿರಿಯರ್ಲ ದುಂಬಣೊಂದಿತ್ತೇರು. ಅಂಚನೆ ನಮ್ಮ ದೈವದ ನುಡಿಲ ಉಂಡು. ಆ ಪ್ರಕಾರವಾದ ಇಸೆ ಇಸೆ ಮಠ ನಮ್ಮ ಮುಕ್ಕಾಲ್ದಿ ಮಲ್ತಿರು ನೆಕ್ಕೊಂಜಿ ರಕ್ತಹಾರ ಬೋರ್ಡ್ ಅದು. ಅಂಚ ಇಸೆ ಸಂಕ್ರಾಂತಿ ಸಂಕ್ರಾಂತಿ ಪೂಜೆ ವರ್ಷೊಗರ ರಕ್ತಹಾರದ ಒಂಜಿ ಭೋಗ ದರ್ಶನ ಅಂಚ ಮಾತ ಆ ಒಂದುಂಡು. ಊರ್ದಗಲ ಪೂರ ಸಹಕಾರ ಕೊರೊಂದುಲ್ಲೆರ್ ನೆಕ್. ಎಂಕಲ್ನ ಹಿರಿಯರ್ನಗಲು ಎಂಚ ಸಾಧಾರಣ ಎಂಕಲ್ನ ಅಜ್ಜರ್ನ ಅಮ್ಮೇರು ಬತ್ತಿನ ಕಾಲ ಅದು ಐತ್ ಫಸ್ಟ್ ಅಗುಲು ಇತ್ತಿರಂದು ಎಂಕಲ್ ಒಂಜಿ ಐತಿಹ್ಯ. ಅಗ್ಗು ಬೊಕ ಎಂಕಲೆ ಮಠ ತಗ್ಗುಲು ಎಂಕಲೆನಿ ಈ ದೇವರ್ನಾಗ ದೇವರಿಗೆ ಪೂಜೆಗೆ ಪಾಡ್ನಿ ಎಂಕಲೆ ವಂಶದಗಲಿನಿ. ಅಂಚದ ಅಗುಲು ಫಸ್ಟಿಗೆ ಬ್ರಾಣಿಯರೇ ಆರಾಧನೆ ಮಲ್ತೊಂದು ಇತ್ತೇರು ಬಂದು ಎಂಕಲ ಒಂಜಿ ಹಿರಿಯರು ಪಣೊಂದು ಇತ್ತೇರು. ಬೊಕ ಐಕು ಐಕ್ ಬೋಡ ಪಿನ ದಾಖಲೆ ಇಪ್ಪರೆ ಯಾವು ವಿಷಯ ಮಠೋಟು ಇಪ್ಪರೆ ಯಾವು ಅಥವಾ ಎಂಕಲ ಐತ ಬಗ್ಗುತಿ ಅಂಡ ಒಂದೇ ಒಂದೇ ವಿಷಯ ಪ್ರಶ್ನೆ ಇಲ್ಲ ಬೈದನು ಮುಲ್ಲು ಎಂಕಲ ವಿಷಯ ಹಿರಿಯರು ಪಂಪನೇದ್ಲ ಬೊಕ ಮುಲ್ಪ ಒಂಜಿ ಅಷ್ಟಮಂಗಳ ಒಂದಿನಿ ಅಭಿವೃದ್ಧಿ ಮಲ್ಪನ ಜೀರ್ಣೋದ್ಧಾರ ಮಲ್ಪನಗ ಅವುಲ ವಿಷಯ ಬೈದುಂಡು. ಅಂಚಾದ್ ಎಂಕ ಅಗಲ ಈಗ ಸಂತತಿ ಇಪ್ಪಂದಿನ ಪೊರ್ತುಗು ಅಗುಲು ಮಠ ಕುರ್ನಿ ಈ ವಿಷ್ಣು ಅಂದ್ ಬ್ರಾಣೇರೆ ಬ್ರಾಣೇರೆ ಆರಾಧನೆ ಮಲ್ತೊಂದು ಇತ್ತಿನ ಅಂದೆ ಒಟ್ಟುಗಿತ್ತಿರಂದು ವಿಷ್ಣುಮೂರ್ತಿ ದೇವರೆಲ್ಲ ಒಂದಿಲ್ಲ ಒಟ್ಟುಗಿತ್ತಿರು ಮೂಲೆ ಇಂಚಿ ಒಂದೇ ಜಾಗಡ್ ಇತ್ತಿರಂದು ಒಂಜಿ ದುಂಬುದಗಲು ಪನ್ಪಿನ ಒಂಜಿ ಕತೆ. ಎಂಕಲ್ನ ಅಜ್ಜರ್ನ ಅಮ್ಮೇರು ವೆಂಕಟರಮಣ ಉಪಾಧ್ಯರು ಪಂದು ಆರ್ ಆಯ್ ಬೊಕ್ಕ ಅರ್ನ ಮಗ ವಿಠಲ ಉಪಾಧ್ಯರು, ವಿಠಲ ಉಪಾಧ್ಯರ ಮಗ ಶ್ರೀನಿವಾಸ ಉಪಾಧ್ಯರು, ಶ್ರೀನಿವಾಸ ಉಪಾಧ್ಯರ ಮಗ ಯಾನು ಗುರುಪ್ರಸಾದ್ ಉಪಾಧ್ಯಾಯ. ಪ್ರತಿ ಸಂಕ್ರಾಂತಿಗ್ಲ ಐಕೊಂಜಿ ವಿಷ್ಣುಮೂರ್ತಿ ದೇವರನ ತೀರ್ಥ ಗಂಧ ಪಾಡ್ದು ಬೊಕ್ಕ ಸಾರಾಯಿ ಉಡೆತದು. ಬೊಕ್ಕ ಮುಲ್ಪ ಈತ ವಿಗ್ರಹ ಮಾತ ಇಜ್ಜಾನು ದುಂಬು ಮಾತ ಖಾಲಿ ಒಂಜಿ ಮಣ್ ಮಣೆ ಮಂಚ ಮಾತ್ರ ಇತ್ತಿನಂಚಿನ ಕಾಲ, ಮಣೆ ಮಂಚ ಇತ್ತಿನಂಚಿನ ಕಾಲ. ಅಂಚಾದ್ ಐಕೊಂಜಿ ಈ ಪರ್ಬ ಪಂಚಮಿ ಪೂರ ಯುಗಾದಿ ಚೌತಿ ದೀಪಾವಳಿಗಂತೂ ಪ್ರತಿ ಸರ್ತಿಲ ಬರೋಡೆ ಎಂಕಲ್ ಅಂಚ ಇತ್ತುಂಡು. ಅಂಚಾದ್ ಐತ ಬಗ್ಗೆ ಎಂಕುಲು ಮಲ್ತೊಂದಿತ್ತ. ಪನಿವಾರ ಬೊಂಡ ಅವು ವರ್ಷಗೊರ ಎಂಕಲ್ನ ಲೆಕ್ಕೊಡು ಶೇಮಗ ದೀದ್ ಪನಿವಾರ ಪಾಡ್ದು ಮಲ್ಪುನು. ಬೊಕ್ಕ ಐಕ್ ಊರ್ದಗಲ ಒಂಜಿ ಐಕೊಂಜಿ ಭೋಗ ಮಲ್ತೊಂದಿತ್ತೆರ್. ಊರ್ದಗಲ ಪೂರ ಒಟ್ಟಾದ್ ಒಂಜಿ ಭೋಗ ಮಲ್ತೊಂದು ರಕ್ತಾಹಾರದ ಭೋಗ ಅವೇನು ಮಲ್ತೊಂದಿತ್ತೆರ್. ಅವು I ಬೊಕ್ಕ ಎಂಕುಲು ಅವೇನು ಮರುದಿನ ಶುದ್ಧ ಮಲ್ತದ್ದು ಕೂಡ ಎಂಕಲ ಶೇಮಗೆ ದೀದ್ ಐಕ್ ಬೊಂಡ ಐಕ್ ಬೋಡಾಪಿನ ಪನಿಯಾರ ದೀದ್ ಎಂಕುಲು ಪ್ರಾರ್ಥನೆ ಮಲ್ತೊಂದಿತ್ತು. ಅಂಚನೆ ಬರೊಂದಿತ್ತು ಕಾಲಕ್ರಮೇಣ. ಮೂಲ ಬತ್ತದು ಸುಮಾರು ಜನ ಪ್ರಾರ್ಥನೆ ಮಲ್ತು ಪೋತಿನಗಲ ಎಡ್ಡೆ ನಿಶಯ. ಮೂಲ ಪಂಜಿ ಗುರುರಾಜ್ ಭಟ್ರು ಒಂದು ಎಂಕಲ ಪುತ್ತೂರ್ದಾರ್ ಆರು ಪಾಪ ಅರ್ನ ಅದು ತುಂಬ ದಿಕ್ಕಡು ಕೇಂಡರ್ಗೆ ಅಗಲ್ನ ಓಲು ಮೂಲ ಮೂಲ ಅಂದು ಓಲ್ ತೂಂಡಲ ಅಗಲ್ ಇಂಚ ಪಿರಾಡೊಂಜಿ ತೋಡುದ ಲಕ್ಕ ಉಂಡು, ಕೈತಲೊಂಜಿ ಕೆದು ಉಂಡು, ಮಿತ್ತುಲೊಂಜಿ ಮಠ ಉಂಡು, ಅಂಚಿನ ಸಾನ್ನಿಧ್ಯದಲ್ಲಿ ಈಗಲ ಮೂಲ ಅಂದೊಂಜಿ ಪಂಡೇರ್ಗೆ. ಅಂಚದ ಆರು ಬೊಕ ನಾಡೊಂದು ಇಡೀ ಬತ್ತೇರು ಇಶ ಇಡೀ ಬತ್ತಿ ಬೊಕ್ಕಾರೆಗ್ ಭಾರಿ ಇಂಪ್ರೂವ್ ಆಂಡ್ ಎಂಕ್ ಭಾರಿ ಅಭಿವೃದ್ಧಿ ಎಂಕ್ ವಿಷ್ಣು ಮುಲ್ಪ ವಿಷ್ಣುಮೂರ್ತಿ ದೇವರ್ಲ ಪಂಚದುಮಾತೆಲ ಎಂಕ್ ಭಾರಿ ಅನುಗ್ರಹ ಮಲ್ತೇರಂದು ಇಶಿನೇ ಪನ್ಪೇರಾರು.
ಉಪಾಧ್ಯಾಯರೇ, ವಿಷ್ಣುಮೂರ್ತಿ ದೇವರಿಗೆ ಮಠೊಟು ವಾಪೂರ ಸೇವೆಲು.
ವಿಷ್ಣುಮೂರ್ತಿ ದೇವರಿಗೆ ಒಂದು ಕಾಂಡ್ಯದ ಮಾಪೂಜೆ ಉರುಳಿ ಉಂಡು, ರಟಸಿದ್ಧಾರಿತ ನೈವೇದ್ಯದ ಇದು ಬೊಕ್ಕ ಅಂಚನೆ ಬಯ್ಯಗ್ಲ ಪೂಜೆ ಉಂಡು. ರಡ್ಡು ಪೊರ್ತು ಒಂದು ಕಂಪಲ್ಸರಿ ಪೂಜೆ ಅವಡು. ಅವೇ ರೀತಿ ಮುಲ್ಪಲ ಸಂಕ್ರಾಂತಿ ಅಂತೂ ಬರೋಡ ದೇವರ ತೀರ್ಥ ಬರಂದೆ ಮೂಲ ಓಲ ಕೆಲಸ ಆಪುಜಿಂದು. ಅಂಚ ವಿಷ್ಣುಮೂರ್ತಿ ದೇವರಿಗೆ ಬಹಳ ಇಷ್ಟವಾಯಿನ ಸೇವೆ ಪಣ್ಣಗ ಮೂಡೆ ಸೇವೆ ಬೊಕ್ಕ ಹಾಲು ಪಾಯಸ. ಅಂಚ ಊರ್ದಗಲೆ ಪೂರ ಏನೇ ಕಷ್ಟ ಬತ್ತನ ಪ್ರಾರ್ಥನೆ ಮಲ್ತೊಂಬೇರು. ತುಂಬ ಜನ ಈ ಸಲ ಕೊರೊಂದುಲ್ಲೇರು, ದುಂಬುಲ ಕೊಡ್ತಾರೆ, ಎಡ್ಡೆ ತಿನಗಲು ಉಲ್ಲೇರು. ಕೆಲವರು ಈ ಕ್ಯಾನ್ಸರ್ದ ಒಂಜಿ ರಿಪೋರ್ಟ್ ಬದಲಾತಿನ ಉಂಡು ಕೊರ್ದು, ಅವೊಂಜಿ ಇತಿಹಾಸ ಉಂಡು. ಬೊಕ್ಕ ಕೆಲವರು ಮದ್ಮೆ ಅಂದಿನಗಲಿ ಜೋಕುಲ ಅಂದಿನಗಲಿ ಪೂರ ಜೋಕುಲಾತಿನ ಇತಿಹಾಸಲ ಉಂಟು. ಮದ್ಮೆ ಆತಿನಗಲಿ ಅವು ಒಂಜಿ ಪತ್ತೊಂಜಿ ಸಂಕ್ರಾಂತಿ ಬತ್ತಿದ ಅಲ್ಪ ಪ್ರಾರ್ಥನೆ ಮಲ್ದೇರು ಇಡೆಗ್ಲ ಬೈದೇರು. ಅಗಲಿಗೆ ಮದ್ಮೆಗೆ ಒಂದು ಪತ್ತೊಂಜಿನ ಸಂಕ್ರಾಂತಿ ಬರ್ನಾಗನೆ ಮದ್ಮೆ ನಿಶ್ಚಯ ಆದ್ ಮದ್ಮೆ ಆತಿನ ಉಂಟು.
ನಮ್ಮ ಕ್ಷೇತ್ರದ ಜುಮಾದಿನ ಪಂಚಮಾದಿನ ದಾದ ಪವಾಡಲು ಮುರುಲ
ನೆತ್ತ ಪವಾಡ ಎಂಕಲೆ ಗೊತ್ತಿತ್ತಿನ ಮಟ್ಟಿಗೆ ಆನಿವರ ನೇಮೋತ್ಸವ ಅಂಡು. ಅದಾಗ ಎಂಕಲು ಎಂಕಲು ಪುಟ್ಟೋಡು ದುಂಬತಗೆ ಎಂಕಲ ಹಿರಿಯರ್ ಪಂತಿನ ಕತೆ ಅವು ಆತಿನಲ್ಲ ಕತೆ ಆತು ನಿಜನೇ. ನೇಮದ ಸಂದರ್ಭಡು ಒಂಜಿ ನ್ಯಾಯ ಇತ್ಯರ್ಥ ಮಲ್ಪೊಡಾಂಡು. ನ್ಯಾಯ ಇತ್ಯರ್ಥ ಮಲ್ಪೊಂದು ಇಪ್ಪನಾಗ ಮಟ್ಟೊಟ್ಟು ನೀರಿಜ್ಜಾನ್ ಉಗ್ಗೇಲು ಉಗ್ಗೇಲು ಪೂರ ಬಚ್ಚಿ ಪೋತುಂಡು, ನೀರೇ ಇಜ್ಜಿ ಚೂರ್ಲ. ನೇಮೋತ್ಸವ ಸಂದರ್ಭಡು ಮಲ್ತೊಲ್ತು ನೀರು ಪಸಂದ್ ಮಲ್ತಿನಂಚಿನ ಒಂದು ಸಂದರ್ಭ. ಅದಾಗ ಒಡೆಯನ ಎಂಕ ಪ್ರಸಾದ ಬೋಡುಂದಾಂಡ್ಗೆ ದೈವದ ನ್ಯಾಯ ನಿರ್ಣಯಗು ಅವು ಇಪ್ಪಂದ ಎಂಕ ಆಪುಜಿಂದು ಐಕ್ ಎಂಕಲ ಅಮ್ಮೇರ್ ಪಂಡ್ಯರ್ಗೆ ಇಜ್ಜಿ ಎಂಕ್ ಮೀದು ಉಳಾಯಿ ಪೋಡು ದೇವರ ನಡೆ ಪೋಡಂಡ ಮೀಯರೆಗ್ ನೀರಿಜ್ಜಿ ಏನ ಮಲ್ಪೊಡು ಕೆನ್ನಿಗೆ. ಐಕ್ ಒಂಜೇ ಪಾತ್ರ ಪಂಡಿಗೆ ದೈವ ಏರ್ ಪಂಡೆ ನೀರಿಜ್ಜಿಂದು ಉಗ್ಗೇಳ್ರಿ ಇರೇಗ ಬೋಡು ಅಪಿನ ನೀರು ಯಾನ್ ಕೊರಪೆ ಲಾಟೆ ಬಲ್ಲು ಪಾಡ್ಲಿಂದು. ಆ ಪೊರ್ತುಗು ಮಾತೆರೆಗ್ಲ ಶೋದ್ದೇನೆ ಪಣ್ಣಗ ಪೊಟ್ಟುಗ್ಗೇಲು ನೀರಿಪ್ಪಂದನ ಉಗ್ಗೇಲು ಮೊಗಲು ಆ ದೈವ ಪಂಡಂದು ಆಯ್ತ ಮಿತ್ತು ನಂಬಿಕೆ ಪಾಡಿಯರು. ಪಾಡ್ನಾಗ ಅಮ್ಮೆರೆಗ್ ಮೀರೆಗ್ ರಡ್ಡು ಕೊಡಪಾನ ನೀರು ಅಡ್ಡಿ ಸಿಕ್ಕುದು ಬೊಕ್ಕ ಬೊಕ್ಕಲಜ್ಜಿ ಬೊಕ್ಕ ಬೊಕ್ಕ ಆಯ್ತು ಫಸ್ಟ್ ಲಜ್ಜಿ ಅಂಚೆ ಸಿಕ್ಕದು ನ್ಯಾಯ ಇತ್ಯರ್ಥ ಮಲ್ದಿನ ಅಂಚಿನ ಸಂದರ್ಭ ಉಂಟು. ಅಲ್ಪ ಅಲ್ಪನೇ ಇಂಕಲ ಮಠದ ಕೈತುಲೆ ಆತೀನಿ, ಮಠದ ಬಾಕಿ ಎರಡನೇ ಆತೀನಿ ನೇಮೋತ್ಸವ ಅವು ಒಂಜಿ ನೆತ್ತ ಮಲ್ಲ ಪವಾಡ. ಬೊಕ್ಕ ಎಂಕಲೆ ಮಠಕ್ಕೂ ತುಂಬ ನೆತ್ತ ಅಜನೆಪುರ ತುಂಬ ಒಂದಿತ್ತು. ಈ ಒಂದು ಹಾಲು ಬೂರ್ದಿನ ಸಂದರ್ಭಡು ಎಂಕಲೆ ಇವರ ಏನಾಂಡು ಪಣ್ಣಾಗ ರಾತ್ರಿದ ಹೊರತುಗು ಲೈಟ್ ಇಡೀ ಮಠದ ಲೈಟ್ ತನ್ನಿ ತಾನೇ ಆನ್ ಆತನು ರಡ್ಡು ಸರ್ತಿ ಆತನ ಅಂಚ ಒಂಜಿನದಾತ್. ಬೊಕ್ಕ ರಡ್ಡನೇದಾತ್ ಎಂಕಲ ಪೆತ್ತ ಕೈ ಕಂಜಿಗಂತೂ ಇತ್ತಂಡೆ ಸೀಕ ಸಂಕಟ ಎಂಕಲೆಗಳ ಅಂಚನೆ ಇತ್ತಂಡೆ. ಬೊಕ್ಕ ಓಲ್ತು ಕೇಂಡಲ್ಲ ಬೊಕ್ಕ ಈ ಪೂಜೆ ಆಪಿನ ಪೊರ್ತುಗೆ ಅಂತ ಎಂಕಂತ ಮನಸ್ಸಿಗೆ ಸ್ಥಿಮಿತದ ಲೆಕ್ಕನೆ ಒಂದಿತ್ತಂಡು. ಮೂಲ ಒಂದ್ಸಲ ಲೆತ್ತಿಲ್ಲ ಕಾಪಿನಿ ಎಂಕಲು ಇಂಬುರ್ದ ಎಂಕಲು ಸೊಪ್ಪು ನೋಡಿ ಬರ್ತೀನಿ ಕೆಲವು ಸರಿ ಪೂರ ಭಾರಿ ಇಂದಾದಿತ್ತಂಡು. ಬೊಕ್ಕ ಯಾನು ಮೊಗಡ ನಮ್ಮ ಸತೀಶ್ ಎರಡ ಸತೀಶ್ ಪಂದುಲ್ಲೇರು ಒತ್ತು ಮುಕ್ಕಾಲ್ದಿ ಆದುಲ್ಲೇರಿಸೆ ಅರೇಡ ಬಂಡೆ ಬೊಕ್ಕ ಮೇರೊಂಜಿ ಯಾರು ಮಾತ ಒಟ್ಟು ಮಲ್ತೇರು ಉರ್ದಾಕಲಿಂ ಪೂರ ಎಂಕುಲು ಮಾತ ಒಟ್ಟು ಮಲ್ತಿದ್ದು. ಬೊಕ್ಕ ಮುಲ್ತ ಸಂತೋಷ್ ಮೂಡುಬೆಳ್ಳಂದು ಆರು ಬತ್ತೇರು ಆಗಲು ಪೂರ ಒಟ್ಟು ಮಲ್ತದ್ದು ಎಂಕುಲು ಒಂಜಿ ಈತೊಂಜಿ ಮಲ್ತ ಅಂಚ ದಿಶ ಅವು ಈತ ಉಪದ್ರವ ಉಲ್ಲ ಅಜ್ಜಿಸೆ ಅಂಚದೊಂಜಿ ನೆಮ್ಮದಿ ಉಂಡು ಎಂಕಲೆ.
ವೀಕ್ಷಕ ಬಂಧುಗಳೇ, ಭಾರಿ ಪೊರ್ಲುಡು ಒಂಜಿ ನೂಲುಪಾಲು ಬ್ರಹ್ಮಸಭೆ ಅದು ಈ ದೈವದ ಕಾರಣಿಕನು ಸ್ವ ಅನುಭವಡು ಆರ್ ನಮ್ಮ ಎದುರು ಭಾರಿ ಹೃದಯರ್ದು ಬುಡ್ಪಾದಿ ಒಂದುಳ್ಳೇರು. ಆರ್ನ ಆಶೀರ್ವಾದ ನಂಗೆ ಮಾತರೆಗ್ಲಿ ಪಡರಿಗೆ ನಮ್ಮ ಟಿ ವಿದ ಮಾತ ವೀಕ್ಷಕ ಬಂಧುಗಳ ಪರವಾದ ಕೃತಜ್ಞತೆ ಸೊಲ್ಮೇಲು. ದೈವದ ಇಡೀ ಊರಿಗೂ ಸಂಬಂಧಪಟ್ಟಂಚಿತ್ತನ ಶಕ್ತಿ, ಊರಿಗೂ ಸಂಬಂಧಪಟ್ಟಂಚಿತ್ತನ ಶಕ್ತಿಯಿಂದ ಇವಕ್ಕೋ ಊರ್ದಕಲು ಪೂರ ತಾಮಸ ಆಹಾರ ಸ್ವೀಕಾರ ಮಲ್ಪನಕಲು ಅಕಲಿಗೆ ಜೀವಾದಿ ಆವಡೆ ಅಂಚಾನಗ ದೈವಗುಲ ಅಕುಲು ಓವು ಆಹಾರ ದೆತೊನ್ ಬೇರ ಆ ಸಂದರ್ಭಡು ಅಕಲ್ನ ಕಾರಣಿಕದ ಅಪ್ಪೆ ಐನಂಚಿತ್ತನ ದೈವದ ನೆಂಪು ಅವಳು ಐಕ ಬೋಡಾದು ಕಠಿಣೆ ಮುಡು ತನ್ನ ಪೂರ್ಣಾವಸಾರ ಪೊರ್ತುಡು ನೂಲುಪಾಲು ಬ್ರಹ್ಮಸಭೆಟ ಪಂಡ ಮಠತ ಪೂಪೂಜನೆ ಕರಿಪುನಡ ದೈವ ಅಪ್ಪನೆ ಕೊರ್ಪುಂಡು ಎಂಕ್ ಇಂದು ರೀತಿ ಜೀವಾದಿದ ಆವಾರ ಆವಡು ಅಂಚಿತ್ತನ ಸೇವೆ ಆವಡು ಪಣದ ಕೇರ್ನ ಸಂದರ್ಭಡು ಅಕುಲ್ಲವೇನು ಒತ್ತೊನು ಬೇರೆ ಆಂಡ ದೈವದ ಆ ಜೀವಾದಿ ಕೊರ್ಪುನ ಸೇವೆನ ನೂಲುಪಾಲ ಬ್ರಹ್ಮಸಭೆಗೆ ಮಲ್ಪೆರೆ ಆಪುಜಿ ದಾಯಿಗ ಆಪುಜಿ ಕೆಂಡ ಅಕಲ್ನ ಜನ್ಮದತ್ತ ಬಾಯಿನಂಚಿತ್ತಿನ ಒಂಜಿ ಕರ್ಮಾಂಗೊಲಿಪ ತೊಟ್ಟಿಗೆ ಮಠಟ್ ದೇವರಿಗೆ ಪೂಜೆ ಮಲ್ಪುನಂಚಿತ್ತನ ಅದಕ್ಕೆ ಪ್ರತ್ಯೇಕ ವ್ಯವಸ್ಥೆ ಆವಡು ಪಂಡದು ಅವೇ ದೈವಡ ಪ್ರಶ್ನೆ ಮಲ್ಪುನ ಸಂದರ್ಭಡು ಅವೇ ದೈವ ಪಣ್ಪುಂಡು ಇರೆಗ್ ಬೋಡಾಯಿನಂಚಿತ್ತಿನ ಒಂಜಿ ಮುಕ್ಕಲ್ದಿ ಎನ್ನ ದೈವಗು ಬೋಡಾಪಿನವ ಮುಕ್ಕಲ್ದಿ ಬೋಡ ಅವೇನು ಇರೆಗ್ ಹಿತ ಆಪುನಂಚಿತ್ತಿನ ಒಂಜಿ ಮುಕ್ಕಲ್ದಿನ ಇರೆ ಅಜತು ಕೊರ್ಲೆ ಎಂದು ಪನ್ನಗ ದೈವ ಸಂಕಲ್ಪದಲಕ ಅಕಲ್ನ ಬೇಲೆ ಗೆಲ್ಪ ಆಪಲಕ ಪಂಡ ವಿಜಯ ಆಪನಲ್ಕ ವಿಜಯಣ್ಣೆ ಪಣಪುನಂಚಿತ್ತನ ಮುಕ್ಕಲ್ದಿ ಮೂಲು ತಾಯರಾತೇರು ಮುಗ್ದೆ ದೈವಾರಾಧನೆದ ಬಗ್ಗೆ ದಾಲ ಗೊತ್ತುಜ್ಜಿ ದೈವದ ಚಾಕಿರಿ ಮಲ್ತದಾಯಿ ಬೊಕ್ಕೋ ಶುದ್ಧತೆಡು ನಿಷ್ಠೆಡು ಊರ್ದಕ್ಲೆ ಬೋಡಾಪಿಲಕ ಸೇವೆ ಮಲ್ತೊಂದಿಲ್ಲ. ಆ ವಿಜಯನ್ನಡನೆ ನಮ್ಮ ಪಾತ್ರೆಗೆ ವಿಜಯನ ನಮಸ್ಕಾರ. ನಮ್ಮ ದೈವದ ಚಾಕಿರಿದ ಒಂದು ಯೋಗ ಇರೆಗೆ ತಿಕ್ಕದಂಡು ನಮ್ಮ ಈ ದೈವದ ಒಂಜಿ ಕಾರಣಿಕ ಬೊಕ್ಕೋ ದೈವದ ನೇಮದ ವ್ಯವಸ್ಥೆ ಅತನ ವಾರ್ಷಿಕವಾಯಿನಂಚಿತ್ತಿನ ಸಂಕ್ರಾಂತಿ ದಾದಿ ಪಿಂಚಿತನ ಕಟ್ಟುಪಾಡಲು ದಾದ.
12 ತಿಂಗಳು ಇಂಚಿನೆ ಸಂಕ್ರಾಂತಿ ಪೂಜೆ ಮಲ್ತೊಂದುಲ್ಲ. ಅಂಚನೆ ಊರ್ದ ಗ್ರಾಮದಾಗಲು ಮಾತಾಗಲು ಬರೊಂದುಲ್ಲೇರು ಅಗಲ್ನ ಮನಸ್ಸು ಇಷ್ಟಾರ್ಥನು ಮೂಲು ಪನೊಂದುಲ್ಲೇರು ಅವು ಅಂಚನೆ ನೆರವೇರಿಸದ ಆವೊಂದು ಇದು ಮುಟ್ಟ ಆವೊಂದುಂಡು. ಆಂಡ ಮೂಲು ಅಪ್ಪೆ ಜುಮಾದಿ ಜುಮಾದಿ ಬಂಟೆ ಮರಳು ಜುಮಾದಿ ಮರಳು ಜುಮಾದಿ ಬಂಟೆ ಅಂಚನೆ ಧರ್ಮದೈವ ಅಣ್ಣಪ್ಪ ಮಂಜುರ್ಲಿ ಮೂಲು ಮಠದ ಸಂಸಾರ ಇತ್ತಿನ ಹೆಸರಾದ ಮಠದ ದೈವ ಒಂದು ಆಂಡ ವಿಷ್ಣುಮೂರ್ತಿ ಒಡೆಯ ವಿಷ್ಣುಮೂರ್ತಿ ಏನಕ್ಕೆ ಅಂಚೆ ಗ್ರಾಮದಗಲೆಲ್ಲ ದುಂಬುಡಿಂಚಿದ್ದ ಅದಮಾರು ಮಠದ ಆಸ್ತಿ ಒಂದು ಐತನೇ ಆಯೆ ಒಡಿಯೆ ಒಂದು ಒಂದೆತ್ತ ಆಯೆ ಬಂಟೆ ಒಂದು ವಿಷ್ಣುಮೂರ್ತಿಗೆ ಒಂಜಿ ಬಂಟೆ ಇತ್ತಿಲಕ ಅಜ್ಜಿ ಎಂಕ್ ವಿಷಯ ಗೊತ್ತಿದ್ದೀಜಿ. ಒಂದು ಅಜೀರ್ಣಾವಸ್ಥೆ ದುಂಬು ದಾಲ ಒಂದು ಪಾಲ್ ಬೂರ್ದು ಮತ್ತು ಮರ ಮತ ಬೂರ್ದು ಮತ್ತು ಈ ಮಲ್ಲ ಮಾಡು ಮಾತ ಇತ್ತನಿಗೆ ಒಡಿಲ್ಲ ಎಂಕ್ಲು ತೂತ ಎಲ್ಲಿ ಇಡಿಪ್ಪನ ಅಂದ್ ಪಾರು ಬಾಡಿಲ್ ಬೂರ್ದು ಇತ್ತು. ಅಂಚ ಅವೇನು ಮತ್ತು ಎಂಕ್ಲು ಒಂಜಿ ಪ್ರಶ್ನೆ ಮತ್ತು ಎಂಕಲ್ ಭಟ್ರು ಮಠದ ನೀರು ಮತ್ತು ಪಂಡೇರು ಪ್ರಶ್ನೆ ಹಿಡ್ದಿದ್ದು ಅವೇನು ತೂಕ ವಿಚಾರಣೆ ಮಲ್ ತೂಕ ಮತ್ತು ಅವೇ ಜೀರ್ಣೋದ್ಧಾರ ಅದು ಪೊರ್ಲುಡು ಆಂಡವು. ಐತ ಮತ್ತು ಕೆಲವು ಐತ ಮತ್ತು ಕೆಲವು ಮತ್ತು ಐಕ್ ಮತ್ತು ಗೆಪ್ಪುನಂಚಿತ್ರ ಮಸ್ತ್ ಕೆಲಸ ಮತ್ತು ಇತ್ತು ನೆಟ್ಟು ಅವೇನು ಮಸ್ತ್ ಪ್ರೇತ ಮತ ಇತ್ತು ಐಕ್ ಮಸ್ತ್ ಒಂಜಿ 1.5 ಲಕ್ಷ ಮುಟ್ಟ ಐಕೆ ಖರ್ಚಾಂಡ್ ಎಂಕಲೆಗ್ ಅಂಚ ಮತ್ತು ಮಲ್ತುಂಡು. ಅವಿಡೋಕೆ ಎಂಕ್ ಮುಕ್ಕಲ್ದಿನ ಎಂಕ್ ಗೊತ್ತಿತ್ತಿಜ್ಜಿ. ಯಾನ್ ಕೋಲುಗು ಬತ್ತು ಉಸು ದಿನಾತಿ ಎಂಕ್ ವಿಷಯ ಗೊತ್ತಿಜ್ಜಿ. ಯಾನ್ ಕೋಲುಗು ಒಂಜಿ ಭಕ್ತಿಯರ ನೆತ್ತ ಭಕ್ತಿಯರ ಅದು ಬತ್ತು ಬೈದಿನಿ ಅಂಡ ದೈವದ ಎಂಕಲೆಗ್ ಇಲ್ಲಡ್ಲ ನಮ್ಮ ಚಾಕ್ರಿ ಮಲ್ಪುನಗ್ಲೆ ಅಂಚ ಮೂಲ ಬತ್ತದ ಒಂದು ಎಂಕ್ ಪಣೊಂದುಲ್ಲೆ ಎಂಕ್ ಆ ಪೂಜೆ ಪಂಡೆ ಎಂಕ್ ಇಲ್ಲದ ದೈವದ ಮಾಮೂಲು ಬೇರೆ ಉಂಡು. ಅಂಚ ಎಂಕ್ ಆ ಪೂಜೆ ಪಂಡೆ ಅವು ಕೇನ್ನೇ ಇಜ್ಜವು. ಈ ಮುಂಜಿ ಚೇಪಲ ಪೂ ದೀದು ಪೂಜೆ ಮಲ್ತನೆ ಎಂಕ್ ಆಪುಂಡು ಒಂದು ಒಂಜಿ ಪ್ರಶ್ನೆ ಚಿಂತೆಲ್ಲ ಎನ್ನ ಪುದರೆ ಬತ್ತನ ಅವು ಎಂಚ ಅಂದ್ ಎಂಕ್ ಗೊತ್ತುಜ್ಜಿ. ಅಂಚ ದೈವದ ಒಂಜಿ ಜುಮಾದಿನ ಒಂಜಿ ಇಂದು ಎಂಕ್ ಅನುಗ್ರಹ ಇತ್ತು ಅಂದು ಹೆಂಗೆ ಗೊತ್ತುಜ್ಜವು. ಅಂಚನೆ ನಡತೊಂದುಲ್ಲ ಸಂಕ್ರಾಂತಿ ಪೂಜೆ ಅಂಚನೆ ಭೋಗ ಬೊಕ ಪ್ರತಿಯೊಂಜಿಲ ಕೆಲಸ ಮಾತ ಮುಲ್ಪ ಆವೊಂದೇ ಇಪ್ಪುಂಡು. ಇತ್ತೆ ಜುಮಾದಿನ ಎಂಚಿನ ಸೇವೆ ಮಲ್ಪೆರೆ ಉಂಡು ಅವೇನು ಮಾತ ಮಲ್ತೊಂದುಲ್ಲೆ. ಅಂಚನೆ ಕೋಲಲ ಅಂಚನೆ ಈ ವರ್ಷ ಎಂಕುಲು 7ನೇ ವರ್ಷ ಆಂಡ್ ಜೀರ್ಣೋದ್ಧಾರ ಆದ್ ನಡತೊಂದುಂಡು. ಅಂಚನೆ ಕೋಲ ಈ ವರ್ಷ ಪೋಯಿನ ವರ್ಷ ಕಲ್ಲಿನ ವರ್ಷ ಮಲ್ತ ಎಂಕುಲು ಅವು ಎಡ್ಡೆ ರೀತಿಡ್ ಆಂಡ್ ಪಂಡ ಕೋಲುಗು ಮಲ್ಪುನ ಮೂಲ ಐಟ್ ದುಡ್ಡು ನೆಟ್ ದಾಲ ಪೈಸೆ ಇಜ್ಜಿ. ಆಂಡ ದುಡ್ಡು ಆವಡ ತಮ್ಮ ಬಾರಿ ಆಂಡ ಫಸ್ಟ್ದ ವರ್ಷಡು ಜೀರ್ಣೋದ್ಧಾರ ಆಯಿನ ಟೈಮ್ಡು ಅದು ದುಡ್ಡು ದಾಂತೆ ಬಾರಿ ಬಂಗೋಡು ಈ ಕೋಲ ಮಾತ ಆಯಿನ್ಗೆ ಪಂಡ ಐಟ್ ಉದಾಹರಣೆಗೆ ಯಾನೇ ಇಲ್ಲ ಅವ್ಲು ಈ ಎಂಡ ದಾನೆ ಪಂಡ 1.25 ಲಕ್ಷ ರೂಪಾಯಿ ಎಂಡ ಇತ್ತುಂಡು ಅವೇನು ಮೊಗಲೇ ಕೊರಿಯಾನ್ ಅವು ಎಂಕ್ ದುಡ್ಡು ಬಕ ಬತ್ತುಂಡು ಒಂದೆಟ್ಟಿ ಆಂಡಲ ದೇವರ ಅವು ಜುಮಾದಿನ ಕಾನ ಕಾರಿಂಕ ಪಂಡ್ರೆ ಅಸಾಧ್ಯ ಎಂಕಲ್ ಸ್ವಾಮಿ. ಅಂಚ ಅದು ಆಂಡ್ ಮಾತಗಲ ಕೋಲ ಎಡ್ಡೆ ಆಂಡ್ ಕೂಡ ಎಂಕುಲು ಎಂಕುಲು ಯಾನೇ ಒಂಜಿ ಮನಸ್ಸು ಒಂಜಿ ಕೊರಿಯರು ಒಂಜಿ ಕೋಲ ಮಲ್ಪುಗ ಭಟ್ರೆ ಎಂಜ ಕೋಲ ಒಂಜಿ ಬೊಡ್ಚಪ್ಪ ದಮ್ಮಯ್ಯ ಕೋಲ ಬೊಡ್ಚಿ ಪಂಡ ಅಗಲ್ ಬಂಗ ಬೈದೇರು ಭಟ್ರು ಮೊಗುಲು ಮಾತ ಊರ್ದಗಲ್ ಮತ್ತು ಈ ಹೊರಡ ಬಂತಿಗೆ ಕಮ್ಮಿ ಆತನು ಬಂಗ ಕೋಲದಗಲೆ ಕೊರ್ರಿಗೆ ನಲ್ಕೆದಗಲೆ ಕೊರ್ರಿಗೆ ದುಡ್ಡಿಜ್ಜಿ ಮುಲು ಏನ ಮಲ್ಪುನು ಎಂಕ್ ಫೋನ್ ಮಲ್ತೇರು ಯಾನ್ ಇತ್ತುಜಿ ಮೂಲು ಯಾನ್ ಬತ್ತೆ ಯಾನ್ ಬತ್ತದ ಬಗ್ಗೆ ಎಂಕ್ ಎಣ್ಣೆನೇ ಬಸುಂಡು ಜೀವಾದಿ ಅಂಚ ಮುಕ್ಕಾಲ್ದಿ ಭಟ್ರನೆ ಹೆಂಗೆ ತಿಕ್ಕಂಡು ಅಂಚ ಅಂಜಿ 7 ವರ್ಷ నుంచి ನಡತೊಂದುಲ್ಲೆ ನಡತೊಂದು ಆವೊಂದುಂಡು ಎಡ್ಡೆಡ್ ಆಂಡ ತೊಂದರೆ ಇಜ್ಜಿ ದೇವಿ ಇಂದು ದೇವರನ್ನ ಚಾಕರಿ ಮಲ್ತಿನೇಕ್ ಎಂಕಲೆ ಪತ್ತೆಗೆ ಪತ್ನಾಚಿ ಕೈ ಕೂಡದು ಕೊರೊಂದುಲ್ಲೇರು. ಅಂಚೆನೆ ಕೋಲಗ್ ಜತ್ತಿನ ಒಂಜಿ ಸಂದರ್ಭಡು ಮೊಗುಲು ಬೊಡ್ಚಿ ಬಂಡೇರ ಭಟ್ರು ಆಂಡಲ ಯಾನು ಮನಸ್ಸು ಮಲ್ತೆ ತೂಕ ಆಂಡ ಎಂಚ ಆತನು ಗೊತ್ತೇಜಿ ಎಂಕಲ್ನ ಕೈ ಪಂಡ ಎಂಕಲಿನ ಧೈರ್ಯ ಆತನು ಎಂಕುಲು ದಾಲ ಸಿಕ್ಕಜಿಲ್ಲ ನಲ್ಕೆದಾಗ ನಾ ಸಂಭವನೆ ಯಾನ್ ಕೊರ್ಪೆ ಮನ್ಪಿನ ಅಂಚಿದ್ರ ಭಾವನೆ ಯಾನ್ ದೀವಂಡೆ ಅವು ಐತ 10 ಪಾಲು ಬತ್ತನು ಅವು ಎಡ್ಡೆ ರೀತಿ ಅದು ದುಡ್ಡು ಒರ್ಪಲಕ ಅದು ಈ ಎಡ್ಡೆ ಜುಮಾದಿನ ಕಾರ್ಣಿಕ ಮಸ್ತ್ ಕಡೆಟು ಉಂಡು ಮುಲ್ಪದ ಅಂಚ ಎಡ್ಡೆ ರೀತಿ ಕೋಲ ಅದು ಬಾರಿ ಎಡ್ಡೆ ಅವನುಂಡು. ಆಂಡಲ ನನಲ ಎಡ್ಡೆ ಜನಕುಲು ಮಾತ ಬರೊಂದುಲ್ಲೇರು ಪರ ಊರುದಾಗಲ ಇತ್ತಿಜೆರು ನೆಕ್ಕು ಅವು ಪಂತುಂಡು ಜುಮಾದ ನೆಕ್ಕು ಮಸ್ತ್ ಜನ ಬರ್ರೆ ಉಲ್ಲೇರು ಯಾನ್ ಬರ್ಪಾವೆ ಅಗಳ ಕೊರ್ಪಾವೆ ಅಂಚೆನೆ ಆಂಡ್ ಅವು ರೀತಿ ರಾವೊಂದುಂಡು ಎಡ್ಡೆ ರೀತಿ ನಡತೊಂದುಂಡು.
ಈರ್ನ ಜೀವನಡು ಮುಕ್ಕಲ್ದಿ ಆದ ಬತ್ತದಾಯಿ ಬೊಕ್ಕ ದಾದಾಂಡ್ಲ ಜುಮಾದಿನ ಒಂಜಿ ನಡತಿನಂಚೆತ್ತನ ಪವಾಡಲು ಅವಲುಂಡ
ಉಂಡು ಉದಾಹರಣೆ ಮಸ್ತ್ ಉಂಡು. ಎಂಕ್ಲು ಮೂಲು ಕೌನ್ಸಿಲರ್ ಉಸೀರಿ ಅವು ಈ ಸರಿ ಅವೇ ಅವು ಇನ್ನು ಕೇಂದ್ರರಿಗೆ ಮೂಲು ಬರ್ತದೆ ಈರು ಕೌನ್ಸಿಲರ್ ಆಪುಣ ಅಂದ್ ಈ ಒಂಜಿ ಮೂಲು ಪಂಚಗಜ್ಜದ ಸೇವೆಂಜಿ ಕೊರ್ಲೆ ಈರು ಖಂಡಿತವಾದ್ಲ ಬರ್ಪಾರು ಬಂದೆ ಆಂಡ ಅವೇ ಲೆಕ್ಕ ದಾಂಡು ಅವಳು ಅಂಚಿ ಇಂಚಿತ್ತು ಆಂಡಲ ಆರೇ ಬತ್ತು ಬುಡಿಯರು ಅವು ಒಂದು ದೇವಿದ ಸತ್ಯ ಇಂಚಿನ ಪಂಡ್ರೆ ಅಸಾಧ್ಯ ಎಂಕಲೆ ಗೊತ್ತುಜಿ ಆಂಡಲ ಆರು ಬತ್ತೇರು ಆಂಡಲ ಅವೇ ಕರೆನೆ ಒಂದೆಟ್ಟು ಆರು ಬತ್ತದೀರೆ ಬತ್ತು ಆರ್ನ ಸೇವೆ ಮತ್ತು ಕೊರ್ದು ಬೋತೇರು ಅಂದ್ ಆತ ಒಂಜಿ ಬೊಕ್ಕ ಮಸ್ತ್ ಉಂಡು ಮಾ ಜೋಕುಲ ಒಂದಿನಗಲೆ ಜೋಕುಲಾತನು ಬೊಕ್ಕ ಎಡ್ಡೆ ಮಾ ಒಂದು ಮಾ ಬೇಲೆ ದಾಂತಿನಗಲೆ ಬೇಲೆ ತಿಕ್ಕುದುನು ಮಸ್ತ್ ಉದಾಹರಣೆ ಉಂಡು ಮುಲ್ಪ ಬೇಲೆ ತಿಕ್ಕದು ಇಂಚ ಪ್ರಾರ್ಥನೆ ಮೂಲ ಮಲ್ತು ಕೊರ್ತೆ ಆಗಲಿ ಬೇಲೆ ಆತನು ಅಂಚಿನೆ ಮಾ ಅಂಗಡಿ ಪಾಡಿನಗಲೆ ಮಾತಗಲೆ ಎಡ್ಡೆ ಒಂದು ಆತನು ಕಲೆ ಕಾರ್ಣಿಕ ಮುಲ್ತ ತೋಜ ಒಂದು ಕೊರೊಂದುಲ್ಲೇರು ಅಪ್ಪನ ಶಕ್ತಿ ಉಂಡು ಸಾನ್ನಿಧ್ಯ ಉಂಡು ಅಂಚಾದ್ರೆ ಮಾತಗಲ ಬರಂದು ಭಕ್ತರನ್ನ ಇಷ್ಟಾರ್ಥ ನೆರವೇರ್ತದೆ ಬಂದು ನೆನಪನಂದುಲ್ಲ.
ನಮ್ಮ ಜುಮಾದಿ ಸಾನದ ಬಲತ್ತ ಮರ್ಗಿಲ್ಡು ಒಂಜಿ ಕೆರೆ ಉಂಡು. ಆ ಕೆರೆತ ಐತಿಹ್ಯ ದಾದ?
ಅವು ದುಂಬು ಸ್ವಾಮಿಲ್ ನಗಲು ಬತ್ತದು ಮೂಲೆ ಮೀಯೊಂದು ಮೂಲೆ ಪನಿ ದಿತ್ತೆ ದುಂಬುದ ಕಾಲುಡು ಇಪ್ಪನ ಸ್ವಾಮಿಲ್ ನಗಲ ಕೆರೆ ಅವು ಆರೆ ಮೀಯೊಂದು ಬತ್ತು ಮೂಲು ಆನೆಲ ಇತ್ತನ್ಗೆ ಉದಾಹರಣೆಗೆ ಆನೆಲ್ಲ ಮೂಲು ಬರೊಂದು ಇತ್ತನ್ ಎಂಕಲ್ನ ತಮ್ಮಲೆ ಎಂಕಲ್ನ udupi ಕೃಷ್ಣ ಮಠಡು ಆಣೆ ಎತ್ತಿರ ಆರ್ಲ ಇಂಚು ಪತ ಹೋಯ್ದಿನಿ ಯಾನ್ ತೂತಿನ ನೆಟೆ ಬತ್ತದ ಮೀದು ಅಂಚಿ ನೆಟೆ ಪೋತಿನ ನೆಟೆ ಆಣೆ ಪೋಪಿನೇ ಒಂಜಿ ಕಡಿಯುತ್ತು ಇಂಚ ಓರ್ಕುದಲಕ ಐಟ್ ಮಿತ್ತು ಪೋವೊಂದಿತ್ತನ್ ಅಂಚೆ ದುಂಬು ಸ್ವಾಮಿಲ್ ನಗಲು ಇತ್ತಿರ್ ತೋಜುಡು ಅವು ಐತ ಇತಿಹಾಸನೇ ಉಂದು ಆದಿಪ್ಪಿರು ಬೊಕ್ಕ ಒಂದು ಈಗ ಜಾಗಗ್ ಮಣ್ಣುಗ್ಲ ದುಂಬುದ ಕಲೆ ಕಾರ್ಣಿಕ ಉಂಡು ಪನ್ಪಿನಂಜಿ ಉದಾಹರಣೆ ಮೂಲು ತೋಜೊಂದುಲ್ಲ. ಮುಲ್ಪ ಮದಿಮೆ ಆವಂದಿನಕ್ಲು ಬತ್ತೆರಡ ಖಾಲಿ ಅದು ಜುಮಾದಿಗೆ ಬೋಡಿತಿನ ಒಂಜಿ ಚೆಂಡು ಮಲ್ಲಿಗೆ ಅವೇನು ದೀಪೆ ಪಂಡಂಡ ಅವು ಅಗಲ್ನ ಇಷ್ಟಾರ್ಥ ನೆರವೇರಿಸುವರು. ಅಂಚೆನೆ ಮೂಲು ಏನ ಸಂಕ್ರಾಂತಿ ಪೂಜೆಗೆ ಏನ ಆವಡು ಉಂಡೆ ಅವು ಆವಿರೊಂದಂಡ ಮುಲ್ತೆ ಇಂದೇ ಕೆರೆತ ನೀರು ನೆಕ್ ಮಲ್ತದು ನೆತ್ತೆ ಕೆರೆತ ನೀರೇ ಆವಡು ಈ ಪಿದೈದ ನೀರು ಆಪುಜೈಕ್ ದೇಪಂಡ ಆ ಜುಮಾದಿ ಬಂತನು ಅವು ಏಂಚ ಕಲಡ್ ನೀರು ಇಪ್ಪಾಡು ಎಂಕ್ ಐತೇ ಪ್ರಸಾದ ಐತೇವಿ ನೀರು ಆವಡು ಪಂದು ದುಂಬುಡಿಂಚಿರ ಮುಲ್ಲು ತೋಜಿ ಬೈದನ ಅಂಚನೆ ಮಲ್ತೊಂದುಲ್ಲ ಎಂಕ್ಲಿತ್ತೆಲ್ಲ ಐತೆ ನೀರು ಕಳೆದು ಕೆರುಟು ಕೆರೆ ಮತ್ತು ಒಂತೆ ಅಜೀರ್ಣ ವ್ಯವಸ್ಥೆ ಉಂಡು ಐಕ್ ಒಂಜಿ ಆವರಣ ಆನಿ ಒಂಚೂರು ಚೂರು ಮಲ್ತೇರು ಆಂಡಲ ಅವತ್ತೆ ಗೋರ್ಮೆಂಟ್ ದಕ್ಲು ಮಲ್ತ್ ಕೊರಿಯೆರಡ ಬಾರಿ ಪೊರ್ಲು ಮಲ್ತೇರಡ ಅವು ಕೆರೆತ ನೀರ್ಲ ಶುದ್ಧ ಆದಿಪ್ಪುಂಡು ಎಡ್ಡೆ ಜನಕ್ಲೆಲ ಮೂಲು ಉಪಯೋಗ ಆಪುಂಡು ಪನ್ಪಿನ ಒಂಜಿ ಎನ್ನ ಭಾವನೆ.
ವೀಕ್ಷಕ ಬಂಧುಗಳೇ, ಬಾರಿ ವಿಶೇಷವಾದ ವಿಜಯಣ್ಣೆ ದೈವದ ಚಾಕಿರಿ ಮಲ್ಪುನೆ ಮಾತ್ರ ತಂದೆ ಈ ಕ್ಷೇತ್ರಡು ಧರ್ಮದ ಇವಳನ್ನ ಅನುಗ್ರಹದ ಬಗೆಟ್ಟು ನಂಗೆ ಭಾರಿ ಪೊರ್ಲುಡು ತೆರಿಪಾಯರ ಅದಕ್ಕೆ ನಮ್ಮ ಮಾತೆರ್ನ ಒತ್ತಿರ್ದು ಕೃತಜ್ಞತೆದ ಸೊಲ್ಮೆ.
ಕ್ಷೇತ್ರ ಏತು ಎಲ್ಲಿ ಅಂದಾಣ್ಲ ಕಾರ್ಣಿಕ ಬಾರಿ ಮಲ್ಲವು. ಅಂಚೆನೆ ಎಲ್ಲಿಯ ಕ್ಷೇತ್ರ ಆವಡು ಮಲ್ಲ ಕ್ಷೇತ್ರ ಆವಡು ಜೀರ್ಣೋದ್ಧಾರ ಕಡಾಖಂಡಿತವಾದ ಆ ಸಾನ್ನಿಧ್ಯ ಆವಡೆ ಜೀರ್ಣಾವಸ್ಥೆಗೆ ಬರ್ಪುಣವಿನ ಜೀರ್ಣೋದ್ಧಾರ ಮಲ್ಪಡೆ. ಒಂಜಾತು ಕಾಲ ಪಾರ್ಪಡಿಲು ಬೂರ್ದಿತ್ತಿನಂಚುತ್ತನ ಈ ಕ್ಷೇತ್ರನು ಎಂಚ ಮೂಲು ನೇರ್ ದುಂಬುದಕುಲು ಜೀರ್ಣೋದ್ಧಾರ ಮಲ್ತೇರ ಐಡ್ದಕ್ಕೂ ಕೂಡ ಪಾರ್ಪಡಿಲು ಬೋರ್ನಂಚುತ್ತನೆ ವ್ಯವಸ್ಥೆನ ನೆಕ್ಕೊಂಜಿ ಜೀರ್ಣೋದ್ಧಾರ ಸಮಿತಿಯಿಂದ ಮಲ್ತದ ಅವೆ ನಿರ್ಮಾಣ ಮಲ್ತಿನಲ್ಕನೆ ಮುಲ್ತ ವಾರ್ಷಿಕ ಪರ್ವಲಾದಿಪ್ಪು ಉತ್ಸವಲಾದಿಪ್ಪು ಒಂದು ಪೂರ ನಡಪೊಡ್ಡ ನೆಕ್ಕೊಂಜಿ ಸಮಿತಿ ಆವಡು. ಆ ಸಮಿತಿದ ಅಧ್ಯಕ್ಷರಾದ ಪ್ರಸ್ತುತ ಅಧ್ಯಕ್ಷರಾಯನಂಚುತ್ತನ ಗೌರವಾನ್ವಿತ ವಿಜಯಣ್ಣೆ ನಮ್ಮೊಟ್ಟಿಗುಳ್ಳೇರು. ಅರಡ ನಮ್ಮ ಪಾತ್ರ ಕತ್ತೆ ಮಲ್ಪಕ. ವಿಜಯಣ್ಣ ನಮಸ್ಕಾರ. ಬಾರಿ ವಿಶೇಷವಾದ ನಿತ ನಮ್ಮ ಟಿವಿದ ಕಾರ್ಯಕ್ರಮ ಕಡೆ ಎತ್ಕೊಳೋದಲ್ಲ. ನಮ್ಮ ಈ ಕ್ಷೇತ್ರದ ಜೀರ್ಣೋದ್ಧಾರದ ಸಮಿತಿದ ಈರ ಅಧ್ಯಕ್ಷರಾಯರು, ಈರ್ಣ ಮುಲ್ತ ಅಧ್ಯಕ್ಷತೆದ ಅನುಭವವನ್ನು ಪನೋಡಿರು.
ಸರ್ ಪಣ್ಪಿನ ಏನು ಪಂಡ ಮೂಲು ನಾಲೈದು ಸಲ ಮೀಟಿಂಗ್ ಮಲ್ತೇರು. ಮೀಟಿಂಗ್ ಮಲ್ಪನಾಗ ಜನಕ್ಕುಲೆ ಬರುತ್ತೆ ಜೇರು. ಬಕ್ಕ ಒಂದು ಸಲ ಜನ ಅಚಾನಕ್ ದೇವರನ್ನ ದಯನ ಏನ ಗೊತ್ತಿಜ್ಜಿ ಏನನ್ನ ಲೆತ್ತೇರಿ ಆಂ ಬತ್ತೆ ಬರ್ನಾಗ ಕಮಿಟಿ ಪೂರ ದಿನಾಗಲು ಪೂರ ಏನನ್ನ ಅಧ್ಯಕ್ಷ ಅವರನ್ನು ಪಂಡೇರು. ಮೂಲ ಆ ಟೈಮ್ಡು 1 ರೂಪಾಯಿ ಇಜ್ಜಿ ಪೂರ ಒಂದಾದಿತ್ತುಂಡು. ಎಂಕ್ ಏನೋ ಮಲ್ಪಡು ಒಂದು ಪೋಡ್ತದು ಒಂದು ಮೊಗಲ ಇಂದು ದಾಲ ಇಜ್ಜಿ ಮುಲ್ಪ ದೊಡ್ಡಿಜ್ಜಿ ದಾಲ ಇಜ್ಜಿ ಜೀರ್ಣೋದ್ಧಾರ ಮಲ್ಪಡು ಅಂಚೆ ಇಂಚ ಪಂಡೇರು. I ಕಾಂಡಲ ಅಲ್ಪ ಕುಲ್ದಿನಗ್ಲು ಪಂಡೇರು ಇಜ್ಜಿ ಆಲೆ ದೇವರನ್ನ ನೆಟ್ ದಯ್ಯೋದ ನೆಟ್ಟು ಈರನ್ನು ಪಣ್ಣಿ ಎಂಕಡ ಪಣ್ಪೈನಿ ಪಂಡೇರು. ಆ ಪಂಡದ ಸತ್ಯ ಯಾನ್ ದಾಲ ಪಿರದು ಮುತೂಜಿ ಆ ಪಂಡೆ. ಆ ಪಂಡದ ಪೈಸೆ ಎತ್ತುಜಿ ಬೊಕ್ಕ ಒಂತೆ ಸಮಯ ಬಕ್ಕ ಏನ ಮಲ್ಪಂದು ಬಕ್ಕ ಎಂಕಲ ಪೂಜೆದ ಕರ್ತೇರು ಗುರುಮಂಡಿಚೇರು ಬಕ್ಕ ನಮ್ಮ ವಿಜಯಣ್ಣ ಪೂಜೆದ ಆರು ಆ ಪೂರ ಬಕ್ಕ ಸತೀಶರು ಪೂರ ಒಟ್ಟು ಸೇರ್ದು ಸಪೋರ್ಟ್ ಮಲ್ತೇರು. ತೂಕ ಮಲ್ಪುಗ ಬಂದು ನಮ್ಮ ಪೂಜೆದ ವಿಜಯರಾರು ತುಂಬ ಬೆರಿಸಾಯ ಕೊರಿಯರು ಎಂಕಲಿಗೆ. ಆ ಮಲ್ಪ ಬೊಡ್ಬಿನೇ ಬಡ್ಚಿ ಏನಪ್ಪನ ತೂಕ ಬಂದು ಲಾಸ್ಟ್ ಅವನಾಗ ಎನ್ನಿನ ಜಾಸ್ತಿ ಎಂಕಲ್ ಕಾಸು ಖರ್ಚಾದ ಪೂರ ಆದು ಬೇಲೆ ಪೂರ ಆದು ಅವು ಖರ್ಚು ಅಂತ 1 ಲಕ್ಷ ಮುಟ್ಟ ಉರಿಂಡು. ಅವು ಎಂಕಲ ಒಂಜಿ ಭಾಗ್ಯ ಅಂದ್ ಪನೊಲಿ. ಆ ದೇವರೇ ದೈವನೇ ಅಂಚ ಮಲ್ತಿನ ಪಂದು ಎಂಕಲೆ ಮಸ್ತ್ ಬಕ್ಕ ಯಾನು ಜತ್ತಿನ ಬಕ್ಕ ಎಂಕ್ ಎಡ್ಡೆನೇ ಆತ ಶಿವಾಯಿ ಆಳಾತ ಜನ ಇದ್ದ ಮುಟ್ಟಲ ಆಯ್ತಾ ಮತ್ತೆ ಆತೊಂಜಿ ಪನೊಲಿ.
ವೀಕ್ಷಕ ಬಂಧುಗಳೇ, ನಮ್ಮ ಅಧ್ಯಕ್ಷರು ಭಾರಿ ಭಾವುಕ ಆದ ಬಣಪೇರು ಬನ್ನಾಗ ಎನಡಲ ದಾಲಜ್ಜಾಂಡು ಮೂಲದ ಆಲಜ್ಜಾಂಡು ಆಂಡ ಮೂಲು ದೈವಾನುಗ್ರಹಟ್ ಪೂರ ಜೀರ್ಣೋದ್ಧಾರ ನೇಮೋತ್ಸವ ಪೂರ ಆದು 1 ಲಕ್ಷ ಬರೆ ಮುಟ್ಟ ಒರಿದನಂದಂಡ ದೈವದ ಮಿತ್ತು ಭಕ್ತಿಡ್ದಿನ ಲಕ್ಷ್ಯ ಅವನ ಮನ ಕೋಡಿಯತ್ತಾದನ ಪಣ ಪೊನಂಚುತ್ತಿನ ಭಾವುಕತೆದ ಈ ತೊಟ್ಟಿಗೆ ತಾನ್ಲ ಹಿಡಿದು ಎಡ್ಡೆ ಎಂಕ್ ಮಸ್ತ್ ಅನುಗ್ರಹ ತಿಕ್ಕಂಡು ಪಣಪನ ವಿಜಯಣ್ಣನ ಪಾತೆರ. ಬರಿ ವಿಶೇಷವಾದ ಮೂಲೊಂಜಿ ನುಡಿಕಟ್ಟುಂಡು. ಈ ನೆಲತ್ತ ಪುದರ್ ಶೀಮ್ರ ಅಂದ್ ಪಣಪೇರು. ಆಂಡ ಮೂಲತವಾದ ನೆಕ್ಕ ತೂಮ್ರ ಅಂದ್ ಪಣಪನ ಪುದರಿತ್ತಂಡಿಗೆ. ಮೂಲು ಏತು ಸಂಪದ್ಭರಿತ ಮಣ್ಣು ಅಂತ ಕೆಂಡ ನಮಕ್ ಮೂಲು ಮಟ್ಟುಗುಳ್ಳ ಎಂಚಿನುಂಡ ಅವೇ ರೀತಿದ ಗುಳ್ಳಲು ಮೂಲು ಬುಳೆಪನಂಚಿತ್ತನ ಜಾಗೆ ಒಂಜಿ ಸಮೃದ್ಧವಾಯಿನಂಚಿತ್ತಿನ ಜಾಗೆ. ಆತ ಮಾತ್ರ ತಂದೆ ತಗ್ಗಿ ಕಂಡುಗು ಮೂಜಿ ಬುಳೆ ಅಂದ ಎಂಚಿನ ನುಡಿಕಟ್ಟುಂಡ ಈ ನೆಲಟ್ ಮೂಜಿ ಬುಳೆ ಆಪುನಂಚಿತ್ತನ ಜಾಗೆ. ಅಂಚಾಯಿನದ ಅವರ ದುಂಬುದಕ್ಕಲು ಮೂಲಂಜಿ ನುಡಿಕಟ್ಟ ಬನೊಂದಿತ್ತೆರಿಗೆ ತೂಮ್ರದ ಕಿಲೆಗೆ ತಾಮ್ರದ ಕೋಮಣ ಪಣಪನ ನುಡಿಕಟ್ಟಿತ್ತಣಿಗೆ. ದಯಪಂಡ ಅಡೆವರೆ ಮುಟ್ಟುಗುಲ ಅಕುಲು ಆ ಭೂಮಿ ಅಪ್ಪೆನ ಅನುಗ್ರಹದಾತ್ರ ಆ ಪ್ರಕೃತಿ ಅಪ್ಪೆನ ದಯೋರ್ದಾತ್ರ ಅಕುಲು ಸಂಪದ್ಭರಿತರಾದಿತ್ತೇರು ಪಣಪನಂಚಿತ್ತನ ನುಡಿಕಟ್ಟದ ಉಲ್ಲೇಖ. ನಮ್ಮ ವಿಜಯಣ್ಣಲ್ಲ ಸತ್ಯಳು ಸಂಪದ್ಭರಿತರಾದ ಮಲ್ದೇರು. ಈ ವಿಜಯಣ್ಣಗೆ ನಮ್ಮ ಮಾತೇನ ತೀರ್ದು ಸೊಲ್ಮೇಲೆ. ವೀಕ್ಷಕ ಬಂಧುಳೆ, ಮಾಮಲ್ಲ ಕಾರಣಿಕದ ಶೀಂಬ್ರ ಮಠದ ಜುಮಾದಿ ಪಂಚುಮಾದಿ ಜುಮಾದಿ ಬಂಟೆ ಐತೊಟ್ಟಿಗೆ ಬಾರಿ ವಿಶೇಷವಾದ ಕಾರಣಿಕದ ಧರ್ಮದೈವ ಪಂಜುರ್ಲಿ ಮೂಲ ಮೈಸಂದಾಯನ ಪುಣ್ಯ ನಡೆತ ಪೊರ್ಲ ಪೊಲಬು ನಮ ತೆರಿಯೊಂಡ. ಶೀಮ್ರ ಮಠೊನ್ಲ ತುಯ್ಯ ವಿಷ್ಣುಮೂರ್ತಿ ದೇವೆರ್ನ ಒಂಜಿ ಮಾಮಲ್ಲ ಕಾರಣಿಕದ ಬಗ್ಗೆ ತೆರಿಯೊಂಡ. ವಿಶೇಷವಾದ ಅದಮಾರ ಮಠತ್ತ ಸ್ವಾಮಿಲ್ನಕಲು ಮೀಯೊಂದಿತ್ತಿನ ಚಿತ್ತನ ಕೆರೆ ತುಯ್ಯ ಎಲ್ಲಿಯ ಗುಡಿಟ್ಟು ಮಲ್ಲ ಮಟ್ಟದ ಕಾರ್ಣಿಕ ತೊಜಪವನಂಚಿತ್ತನ ಸತ್ಯ ಚಿತ್ತೊಳೆನ ಆರಾಧನೆ ಮಲ್ಪನಂಚಿತ್ತನ ಚಾಕರಿ ವರ್ಗದ ಕಳ್ಡ ನಮ್ಮ ಮಾತೆರ್ಲ ಪಾತ್ರೆ ಕತೆ ಮಲ್ತ ಅಕ್ಕಲ್ನ ಮುಖೇನ ಸತ್ಯುಳ್ನ ಅನುಗ್ರಹ ನಮ್ಮ ಪಡೆವಂಡ. ಬರೀ ಅದ್ಭುತ ಬಾಯಿನಂಚೊತ್ತನ ಕ್ಷೇತ್ರ, ಪ್ರಕೃತಿದ ಮಟ್ಟೆಳ್ಳಿಪ್ಪುನಂಚೊತ್ತನ ಕ್ಷೇತ್ರ ಅದಮಾರು ಮಠಕ್ಕೆ ಒಂಜಿ ಕಾಲೋಡು ಈ ಶೀಮ್ರದ ಮನ್ನಡು ಅರಸೆರ್ನಕುಲು ದಾನರೂಪವಾದ ಕೊರ್ನಂಚಿತ್ತಿನ ಮುನ್ನೂದು ಮುಡಿಯರಿತ ಭೂಮಿನ ಶೀಮ್ರದ ಮಣ್ಣದ ಈ ಒಂಜಿ ಬ್ರಹ್ಮಸಭೆಗೆ ಬ್ರಾಹ್ಮಣ ವಂಶಗೂ ಅರಸುತ್ತಿಗೆ ದಕಲು ಕೊಡ್ದಿತ್ತೀರು. ಅಕಲು ಭಾರೀ ಪೊರ್ಲು ಬೆನ್ನಿ ಬೆನೊಂದಿತ್ತೀರು, ಒಕ್ಕೆಲು ಸಕ್ಕಲು ದೊಟ್ಟಿಗೆ ಜೀವನ ಮಲ್ತೊಂದಿತ್ತಾರೆ. ಆಂಡ ಪ್ರಾರಬ್ಧ ಕರ್ಮಾನುಸಾರ ಅಕ್ಲೆಗ್ ಸಂತಾನದಾಂತಿನಂಚಿತ್ತನ ಸಂದರ್ಭಡು ಎಂಕ್ಲೆಗ್ ಭೂಮಿ ಸ್ವಾಸ್ಥ್ಯ ದಾದೆಕ್ ಉದೆನು ಲೋಕ ಕಲ್ಯಾಣಾರ್ಥವಾದ ಅದಮಾರು ಮಠಕ್ಕೆ ಮೊಕುಲು ನೇನು ಬುಡುಕೊರ್ಪೇರು. ಈ ಅದಮಾರು ಮಠಕ್ಕೂ ನೇನು ಬುಡುಕೊರ್ದ ಆಯಿಬೊಕ್ಕ ಅದಮಾರು ಮಠದ ನಿಯುಕ್ತಿ ಮಲ್ತನಂಚಿತ್ತನ ಉಪಾಧ್ಯ ವಂಶದ ನೂಲುಪಾಲ ಬ್ರಹ್ಮಸಭೆ ಕೇವಲ ಮಠೊಟ್ಟು ವಿಷ್ಣುಮೂರ್ತಿ ದೇವರನ್ನ ಸೇವೆ ಮಲ್ಪನ ಮಾತ್ರತ್ ಆಯ್ತಾ ಒಟ್ಟಿಗೆ ಈ ಮಣ್ಣಡು ವಿಷ್ಣುಮೂರ್ತಿ ದೇವರ್ಲ ಜುಮಾದಿಲ ಒಟ್ಟಿಗೆ ಇತ್ತಿನಿ ಐದೊಕ್ಕ ಪ್ರತ್ಯೇಕ ಮಲ್ತನೆ. ದಾಯಿಕೆಂಡ ವಿಷ್ಣುಮೂರ್ತಿ ದೇವರನ್ನ ಒಂಜಿ ಆರಾಧನೆಗೆ ಪ್ರತ್ಯೇಕ ವ್ಯವಸ್ಥೆ ಮಠ ತಕ್ಕಲೆಗೆ ಬತ್ತಿ ಒಕ್ಕ ಅಕಲು ಮಲ್ತೊಂದು ಬತ್ತೀರು. ಅಂಚ ವಿಷ್ಣುಮೂರ್ತಿ ದೇವರನ್ನ ಸೇವೆಲ್ಲ ಜುಮಾದಿ ಸೇವೆಲ್ಲ ಮಲ್ಪನೆತ್ತು ಒಟ್ಟಿಗೆ ವಾ ಶಿಮ್ರದ ಈ ಮಣ್ಣಡು ನೂಲುಪಾಲು ಬ್ರಹ್ಮಸಭೆ ಮಕ್ಕಳು ಕೊರ್ದು ಬೋಯರ ಅಕ್ಲೆಗೆ ಪ್ರತಿ ವರ್ಷ ಒಂಜಿ ಕಾರ್ಯಭಾಗ ಕಾರ್ಯವಲ್ಲ ಪಂಡ ನಮ್ಮ ಶ್ರಾದ್ದದ ಕೆಲಸವಲ್ಲ ಮೊಕುಲ್ನ ಕೈಟ್ ಮಠ ನಿರಂತರ ಬಾದಾಕಲ ನೆಂಪುಗು ಮಲ್ಪ ಒಂದು ಬರೊಂದಿತ್ತೇರು. ಅಂಚಿತ್ತಿನ ವಿಶೇಷ ಬಾಯಿನಂಚಿತ್ತನ ಕಾರಣಿಕದ ಜುಮಾದಿನ ಪುಣ್ಯ ನೆಲಕ ನಮ್ಮ ಬೈದ ಆ ಜುಮಾದಿನ ಕಾರಣಿಕಲ್ಲ ತೆರೆಯೊಂಡ ಮೂಲ ಮೈಸಂದಾಯನ ಧರ್ಮದೈವ ಪಂಜುರಿನ ವಿಶೇಷ ಬಾಯಿನಂಚಿತ್ತನ ಅನುಗ್ರಹಲ್ಲ ವಾರೀತಿ ಪಡೆವಲಿ ವಾರೀತಿ ಪ್ರಾರ್ಥನೆ ಮಲ್ತಂಡ ಒಯ್ಕ್ ಅಕಲ ಇಂಬುಂಡು ಮದಿಮ ಮಸಿರಿಗಾದಿಪ್ಪು ಮದ್ಮೆ ಆವಂದಿನ ಅಕಲೆಗ್ ಸಂತಾನದಾಂತಿನ ಅಕಲೆಗ್ ಪರಿಪೂರ್ಣವಾದ ಲಗ್ನ ಮುಹೂರ್ತ ಸಂತಾನಮು ಪ್ರಾಪ್ತಿ ಪೂರ ಕೊರ್ಪುನಂಚಿತ್ತನ ಕಾರಣಿಕದ ಜುಮಾದಿ ಆತ ಮಾತ್ರ ತಂದೆ ಮೂಲು ವಿಶೇಷವಾದ ಆನೆಕಟ್ಟಿನ ಅತ್ತಸ ಇತ್ತಂಡು ಮೂಲ ವಿಶೇಷವಾದ ಆನೆ ಮೇಪುನಂಚಿತ್ತನ ಕೆರೆ ಇತ್ತಂಡು ವಿಷ್ಣುಮೂರ್ತಿ ದೇವರಿಗೆ ಪೂಪೋಜನೆಗೆ ಕೊರ್ಪುನಂಚಿತ್ತನ ವಿಶೇಷ ಬಾಯಿನಂಚಿತ್ತನ ಒಂಜಿ ಸತ್ಯದ ನೀರದ ಹೊರತೆ ಇತ್ತಂಡು ಬರಗಾಲ ಬತ್ತದ ಹೊರತೆ ದಾಂತಿನಂಚಿತ್ತನ ಸಂದರ್ಭಡು ದೈವ ಜುಮಾದಿ ಹೊರತೆನ ಉರ್ಕಾರದ ಕೊರ್ಪಾದು ಈ ನೆಲಟು ಬಾರಿ ವಿಶೇಷವಾದ ನೂಲುಪಾಲು ಬ್ರಹ್ಮಸಭೆಕ್ ತನ್ನ ಕಾರಣಿಕನು ತೊಚ್ಪಾಯಿನಂಚುತ್ತಿನ ಕಾರಣಿಕದ ಶಿಮ್ರದ ಪಂಚುಮಾದಿನ ಕಾರಣಿಕದ ಪುಣ್ಯ ನೆಲತ ಪೊಲಬನು ತೆರೆಯುಂಡ. ವೀಕ್ಷಕ ಬಂಧುಳೆ ನಿಖಲಿಗೆ ಮಾತೆರೆಗ್ಲಿ ಕ್ಷೇತ್ರದ ಅನುಗ್ರಹ ಪಡೆ ನಲ್ಲಾತ್ ದೈವ ನಡೆತ ಕಾರಣಿಕದೊಟ್ಟಿಗೆ ನನ್ನ ದುಂಬದ ಹೆಗ್ಗೆ ನಮ್ಮ ಕಾತೊಂದಿಪ್ಪುಗ ಇನಿತ ಬಾರಿ ವಿಶೇಷ ಬಾಯಿನಂಚೆತ್ತನ ದೈವದ ನಡೆ ಕಾರ್ಯಕ್ರಮಗೂ ನಿಕಲ ಅನುಕೇನೊಂದು ಮುಗಿತಲದ ಚುಕ್ಕಿದಿ ಒಂದಲ್ಲೇ ಮಾತೆರೆಗ್ಲೆ ಸೊಲ್ಮೆ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಸೈಕಲ್ ಪ್ಯೂರ್ ಅಗರಬತ್ತಿ, ಸಹ ಪ್ರಾಯೋಜಕರು ಆಭರಣ್ ಟೈಮ್ಲೆಸ್ ಜ್ಯುವೆಲರಿ ಬೆಂಗಳೂರು.